ನನ್ ಮೇಲೆ ಯಾವುದೇ ತರ ರೌಡಿ ಶೀಟ್ರು ಯಾವುದೇ ಸ್ಟೇಷನ್ ಅಲ್ಲಿ ಇಲ್ಲ ಏನಕ್ಕೆ ಹಿಂಗೆ ಹೇಳ್ತಾ ಇದ್ದಾರೋ ನನ್ಗಂತೂ ಗೊತ್ತಿಲ್ಲ ಮೊನ್ನೆ ನಾನೊಂದು ಆಡಿಯೋ ಕೊಟ್ಟಿದ್ದೆ ನಿಮ್ಗೆಲ್ಲ ಆಡಿಯೋ ಬಂದು ಎಲ್ಲ ಕೇಳಿಸ್ಕೊಂಡಿದ್ದಾರೆ ಮತ್ತೆ ನಾ ಆಡಿಯೋ ಬಗ್ಗೆ ಏನು ಹೇಳೋದಿಲ್ಲ ಯಾವ ತರ ಮಾತಾಡಿದ್ದಾರೆ ಏನ್ ಹೇಳಿದ್ದಾರೆ ಅಂತ ಆಡಿಯೋದಲ್ಲಿ ನೀಟಾಗಿದೆ ಅದನ್ನ ಸಮರ್ಥಿಸ್ಕೊಳಕೆ ಇವರು ನನ್ ಮೇಲೆ ಕುಣಿಸ್ತಾ ನನ್ ಮೇಲೆ ಮಾಡ್ತಾ ಇರೋ ಆರೋಪಗಳು ಅಪಾದನೆಗಳು ನಂದು ಯಾವ ಸ್ಟೇಷನ್ ಅಲ್ಲೂ ರೌಡಿ ಶೀಟ್ರು ಇಲ್ಲ ಯಾವ ಸ್ಟೇಷನ್ ಅಲ್ಲಿ ರೂಢಿಸ್ಟಿದ್ಯೋ ಇವರು ಹೇಳಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ನನ್ ಮೇಲೆ ಕೇಸ್ ಇದೆ ಯಾವುದು ನನ್ನ ಆರೋಪಿ ಅಂತ ಸಾಬೀತಾಗಿಲ್ಲ ಜೀವನದಲ್ಲಿ ಸಣ್ಣ ಪುಟ್ಟ ತಪ್ಪು ಮಾಡ್ಕೊಂಡಿದ್ದೀನಿ ಆ ಸಣ್ಣ ತಪ್ಪು ಸಣ್ಣ ಪುಟ್ಟ ತಪ್ಪು ಮಾಡ್ಕೊಂಡು ಸಮರ್ಥ್ಕೊಂಡಿದ್ದೀನಿ ಜೀವನದಲ್ಲಿ ಇವತ್ತು ನಾನು ಒಂದು ಬಿಸ್ನೆಸ್ ಮ್ಯಾನ್ ಆಗಿದ್ದೀನಿ ನಾನು ಒಂದು ಹತ್ತ ಸಂಬಳ ಕೊಡುವಷ್ಟು ಚೆನ್ನಾಗಿದ್ದೀನಿ ನನಗೂ ಫ್ಯಾಮಿಲಿ ಇದೆ ಇವರು ಮೀಡಿಯಾಗಳು ಮುಂದೆ ಇವ್ರು ಬಂದು ಈ ತರ ಎಲ್ಲ ಇವರು ಮೊನ್ನೆ ಮಂಜಾಣ ಏನೋ ಹೇಳಿದ್ರು ನಾನು ಫ್ಯಾಮಿಲಿ ಹಂಗ ಸಫರ್ ಆಗೋದ್ರು ಅಂದ್ಕೊಂಡ್ರು ಅಂತ ಹೇಳ್ತಾ ಇದಾರೆ ನಮಗೂ ಫ್ಯಾಮಿಲಿ ಇರುತ್ತೆ ಇವ್ರು ಇಲ್ಲಿ ಸಲ್ದಿದ್ದೆಲ್ಲ ಬಂದು ಮೈಕ್ಗಳ ಮುಂದೆ ಸ್ಟೇಜ್ಗಳ ಮುಂದೆ ಹೇಳಿದ್ರೆ ನನ್ಗೂ ಅಲ್ಲಿ ತೊಂದರೆ ಆಗುತ್ತೆ ಈಗ ಮೇಲೆ ಮಾಡಿದೀನ ರೋಡಿಸಮ ಏನ್ ರೋಡಿಸಮ್ ಫೋನ್ ಮಾಡಿರೋದು ಅವ್ರು ನನಗೆ ಏನೋ ಒಂದು ವಿಚಾರಕ್ಕೆ ಅವರೇ ಫೋನ್ ಮಾಡಿರ್ತಾರೆ ನನಗೆ ನಾನು ಮಾತಾಡ್ತಾ ಇರ್ತೀನಿ ಸಡನ್ ಆಗಿ ಫೋನ್ ತಗೊತಾರೆ ಅವ್ರು ಏನ್ ಹೇಳ್ತಾರೋ ನಾನು ನಾನು ಏನ್ ಹೇಳ್ತಾ ಇದ್ದೀನಿ ಅವ್ರು ಕೇಳಿಸಿಕೊಳೋಕ್ಕೂ ರೆಡಿ ಇಲ್ಲ ನಾನು ಹೇಳ್ತಾ ಇದ್ದೀನಿ ಅಣ್ಣ ಇದ್ರ ರಾಜಕೀಯ ಏನೂ ಇಲ್ಲ ನಾನು ಪರ್ಸನಲ್ ಏನೋ ಮಾತಾಡ್ತಾ ಇದ್ದೀನಿ ಹತ್ರ ಇದ್ರ ರಾಜಕೀಯ ಏನ್ ಬಂತು ನೀಟ್ ನೀಟಾಗಿ ಹೇಳ್ತಾ ನಾನು ಏನು ಹೇಳ್ತಾ ಫುಲ್ ಅವರೇ ದಸರಾ ಹಬ್ಬದ ಶುಭಾಶಯಗಳು ಪ್ರತಿ ವಾಹನ ಖರೀದಿಗೆ ಹತ್ತು ಗ್ರಾಮ್ ಬೆಳ್ಳಿ ನಾಣಿಯ ಫುಲ್ ಟ್ಯಾಂಕ್ ಪೆಟ್ರೋಲ್ ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಹಿಂದೆ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ ಬೈಪಾಸ್ ಕೋಲಾರ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ತ್ರೀ ಸೆವೆನ್ ಡಬಲ್ ನೈನ್ ಯಾರೋ ನಮಗೂ ಗೊತ್ತಿಲ್ಲ ಇವಾಗ ಅವ್ರ ಜೊತೆ ಇರ್ತಾರೆ ನಾವು ಅದನ್ನೆಲ್ಲ ಹೇಳ್ಕೊಳೋ ಅವಶ್ಯಕತೆ ಇಲ್ಲ ಇವಾಗ ಅವ್ರ ಜೊತೆಲಿರೋರು ಇಸ್ಪೀಟ್ ಆಡಿಸ್ತಾ ಇದಾರೆ ನನ್ನ ಹತ್ರ ವಿಡಿಯೋ ಇದೆ ಅದನ್ನೆಲ್ಲ ನಾನು ಒಂದ್ ತಟೆನಲ್ಲಿ ತಿಂದಿದ್ದೀನಿ ಅವ್ರು ನನ್ನ ಫ್ರೆಂಡ್ಸ್ ಒಂದ್ ತಟ್ಟೆನಲ್ಲಿ ತಿಂದಿದ್ದೀನಿ ಅನ್ನೋ ಒಂದ್ ಕಾರಣಕ್ಕಷ್ಟೇ ನಾನು ಅದನ್ನ ವೈರಲ್ ಮಾಡಿಲ್ಲ ಇವ್ರು ಇಷ್ಟು ಚೀಪ್ ಪಬ್ಲಿಸಿಟಿ ನಾನು ಯಾವ್ದೋ ಇರೋ ಒಂದ್ ಕೇಸ್ ನೆತ್ಕೊಂಡು ಇವಷ್ಟು ಚೀಪ್ ಇಷ್ಟು ಚೀಪ್ ಆಗಿ ಇಷ್ಟು ಚೀಪ್ ಪಬ್ಲಿಸಿಟಿ ಮಾಡ್ತಾರೆ ಅಂದ್ರೆ ಅದರಿಂದ ಅವ್ರು ಏನಾರ ಸಿಕ್ಕೋದಾದ್ರೆ ಮಾಡ್ಕೊಂಡ್ಲಿ ತೊಂದರೆ ಇಲ್ಲ ಮುಂದೆ ನೀವೇನ ರೌಡಿ ಶೀಟ್ರು ಮಾಡ್ಬೋದಷ್ಟೇ ಇವತ್ತವರೆಗೂ ನನ್ನ ಮೇಲೆ ಯಾವ್ದು ರೌಡಿ ಶೀಟ್ ಇಲ್ಲ ನೀವು ಬೇಕಂದ್ರೆ ತಿಳ್ಕೊಳ್ರಿ ಮುಂದೆ ಏನಣ್ಣ ನೀವು ನನ್ ಮೇಲೆ ರೂಢಿಸ್ಟೀಟರ್ ಮಾಡ್ಬೋದು ಪರವಾಗಿಲ್ಲ ಮಾಡ್ರಿ ಇನ್ನೆರಡು ವರ್ಷ ಗೌರ್ಮೆಂಟ್ ಚೇಂಜ್ ಆಗುತ್ತೆ ನನಗೂ ಕೋರ್ಟ್ ಇದೆ ನನ್ ಮೇಲೆ ಏನಕ್ಕೆ ರೂಢಿಸ್ಟೀಟರ್ ಮಾಡಿದಾರೆ ನಾನು ಕೋರ್ಟ್ ಅಲ್ಲಿ ಹೇಳ್ತೀನಿ ನಾನು ಕ್ಯಾನ್ಸಲ್ ಮಾಡಿಸ್ಕೊಳೋದು ನನಗೆ ಗೊತ್ತಿದೆ ಆಮೇಲೆ ಇವ್ರು ಹೇಳೋದು ನೋಡಿದ್ರೆ ಇಲ್ಲಿ ಯಾರು ಇನ್ ತಾಲೂಕ್ ನಲ್ಲಿ ನಮ್ಮಂತ ಹುಡುಗರು ಯಾರು ರಾಜಕೀಯನೇ ಮಾಡಬಾರ್ದು ಇವಾಗ ಅವ್ರ ಮಗ ನಾಲ್ಕ್ ಜನ ಹುಡುಗರನ್ನ ಹಾಕೊಂಡು ಓಡಾಡ್ ಬಿಟ್ರೆ ಲೀಡ್ರು ನಾವು ನಾಲ್ಕ್ ಜನ ಹುಡುಗರು ಹಾಕೊಂಡು ಓಡಾಡ್ಬಿಟ್ರೆ ರೂಢಿ ಸೀಟ್ರಾಗ ಹೋಗ್ತೀರಿ ನೀವು ಇನ್ನೆಷ್ಟು ಇನ್ನೆಷ್ಟು ನಮ್ಮನ್ನ ಕುಗ್ಗಿಸಿದ್ರು ನಾವು ಕುಗ್ಗಲ್ಲ ನಾವು ಎಲ್ಲದಕ್ಕೂ ರೆಡಿಯಾಗೆ ನಾವು ರಾಜಕೀಯ ಮಾಡ್ತಿರೋದು ನೀವು ನಮ್ಮನ್ ಭಯ ಬೀಳ್ಸ್ಬೇಕು ಅನ್ಕೊಂಡ್ರೆ ಅದಾಗೋ ಕತೆ ಅಲ್ಲ ಈ ತರ ದಯವಿಟ್ಟು ಇನ್ ಸ್ಟೇಜ್ ಮುಂದೆ ಎಲ್ಲ ಹೇಳಕ್ ಹೋದ್ರೆ ನಮ್ಮನೆಲ್ಲೂ ಹೇಳ್ತಾ ಇದ್ರೆ ನೀವು ಅವ್ರ ಮೇಲೆ ಕೇಸ್ ಹಾಕ್ಬೇಕು ಇಲ್ಲ ಹಿಂಗೆಲ್ಲ ಏನಕ್ಕೆ ಹೇಳ್ತಾ ಇದ್ರೆ ಇಲ್ದಿದ್ದೆಲ್ಲ ಏನ್ ಕೇಳ್ತಾ ಇದ್ರೆ ನನ್ ಮೇಲೆ ಕೊಲೆ ಆರೋಪ ಇದೆ ಅಂತ ಎಲ್ಲಿದೆ ನಾನೆಲ್ ಕೊಲೆ ಮಾಡಿದೀನಿ ಯಾರನ್ನ ಕೊಲಾ ಜನತೆಗೆ ದಸರಾ ಒಂದು ಆಫರ್ ಐನೂರ ತೊಂಬತ್ತೊಂಬತ್ ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್ ಒಂದು ಟೈಟಿ ಒಂದು ಫ್ಲವರ್ ಇಷ್ಟು ಇರುತ್ತೆ ಸರ್ ನಮ್ಮಲ್ಲಿ ಬರ್ಡೇ ವೆಡ್ಡಿಂಗ್ ಏನೋ ಸರಿ ಮಾಲ್ ಟು ಬಿ ಬ್ರೈಟ್ ಟು ಬಿ ಗ್ರೂಮ್ ಟು ಬಿ ಎಲ್ಲ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು ಲೊಕೇಶನ್ ಕೋಲಾರ್ ಎಂ ಜಿ ರೋಡ್ ನಿಯರ್ ಆಕ್ಸಿಸ್ ಬ್ಯಾಂಕ್ ಅಪೋಸಿಟ್ ಅಪ್ಲೈ ಮಾಡಿದ್ದೀನಿ ಅಂತ ಅವರು ಮತ್ತೆ ಆರ್ ತಿಂಗಳಿಂದ ರಿಲೀಸ್ ಅವನು ಅಂತ ಹೇಳ್ತಾ ಇದಾರೆ ಯಾವ ಜೈಲಿಗೆ ಹೋಗಿದ್ನೋ ಯಾವ್ ಸ್ಟೇಷನ್ ಹೋಗಿದ್ನೋ ನನಗೆ ಗೊತ್ತಿಲ್ಲ ಇವ್ರಿಗೆ ಹೇಳ್ಕೊಡ್ತಾ ಯಾರೋ ಎಲ್ಲ ತಪ್ಪು ಮಾಹಿತಿ ಇವ್ರು ಕೊಡ್ತಾ ಇದಾರೆ ಅದನ್ನ ಅವ್ರು ಹೇಳ್ತಾ ಇದಾರೆ ಅವ್ರಿಗೆ ಬಿಸಿ ನಲ್ಲಿ ಇವರಿಗೆ ಗೊತ್ತಿರಲ್ಲ ಯಾರೋ ಪಕ್ಕದಲ್ಲಿ ಇದನ್ನ ಹೇಳ್ಕೊಡ್ತಾ ಇದಾರೆ ದಯವಿಟ್ಟು ಅದನ್ನ ಒಂದ್ಸತಿ ನೀವು ತಾಲೂಕಿನ ಶಾಸಕರು ಒಂದ್ ಮಾತ್ ಹೇಳೋಕಿನ್ನ ಮುಂಚೆ ಅದ್ರ ಬಗ್ಗೆ ನೀವು ರೆಕ್ಟಿಫೈ ಮಾಡ್ಕೊಂಡು ನೀಟಾಗಿ ಹೌದಾ ನಿಜಾನ ಸುಳ್ಳ ತಿಳ್ಕೊಂಡು ಅದನ್ ಬಗ್ಗೆ ನೀವು ಹೇಳ್ಬೇಕಾಗುತ್ತೆ ಮೀಡಿಯಾಗಳ ಮುಂದೆ ಶಾಸಕರು ಈ ಎಲ್ಲ ಹೇಳ್ತಾ ಇರ್ತಾರೆ ಶಾಸಕರು ಈ ನಡುವೆ ಎಲ್ಲ ಹೇಳ್ತಾ ಇರ್ತಾರೆ ನಮ್ ತಾಲೂಕ್ ಹುಡುಗರು ಬೆಳಿಬೇಕು ಯಾವ್ದೇ ಪಾರ್ಟಿನಲ್ಲಿ ಇರ್ಲಿ ಬೆಳಿಬೇಕು ಅಂತ ಹೇಳ್ತಾ ಇದ್ದಾರೆ ನಾವು ಬೆಳೆಯೋಂತ ಟೈಮಲ್ಲಿ ನೀವು ಈ ತರ ಇಲ್ಲಿ ಇಲ್ಸಲ್ದ ಎಲ್ಲ ಹೇಳಿ ಆರೋಪ ಮಾಡಿದ್ರೆ ನಾವ್ ಹೆಂಗ್ ಬೆಳೀಕಾಗುತ್ತೆ ನಿಮ್ಮ ಉದ್ದೇಶ ಏನೋ ವಿರೋಧ ಪಕ್ಷದಲ್ಲಿ ನಾವು ಯಾರು ಕೆಲಸನೇ ಮಾಡಬಾರ್ದು ಇಲ್ಲ ಯಾರು ಮಾಡಿ ಹೇಳ್ಬಿಡ್ರಿ ಪರವಾಗಿಲ್ಲ ಯಾರು ಮಾಡ್ಲೇ ಬಿಡ್ರಿ ನಾನು ಬಿಡಲ್ಲ ಅಂತ ಹೇಳಿದ್ರೆ ನಾವು ಮಾಡಲ್ಲ ನೀವೇ ಹೇಳ್ತೀರಾ ನಮ್ಮ ತಾಲೂಕು ಹುಡುಗರು ಬೆಳಿಬೇಕು ಮಾಡಬೇಕು ಅಂತ ಹೇಳ್ತೀರ ಈ ಟೈಮಲ್ಲಿ ನೀವು ಇಂಥ ಆರೋಪಗಳೆಲ್ಲ ಮಾಡಿದ್ರೆ ನಾವು ಹೆಂಗೆ ಬೆಳೆಯೋಕಾಗುತ್ತೆ ದಯವಿಟ್ಟು ಇದನ್ನೆಲ್ಲ ನೀವು ಕ್ಲೀನಾಗಿ ತಿಳ್ಕೊಂಡು ಇದನ್ನು ನೀವು ಹೇಳಬೇಕಾಗುತ್ತೆ